Kolar ನಗರದ ಪತ್ರಿಕಾ ಭವನದಲ್ಲಿ ಗುರುವಾರ ನಡೆದ ಆಮ್ ಆದ್ಮಿ ಪಕ್ಷದ ಸಮಾರಂಭದಲ್ಲಿ ವಕೀಲ ಹಾಗೂ ಸಾಮಾಜಿಕ ಹೋರಾಟಗಾರ ಕೆಪಿ ವೆಂಕಟಾಚಲಪತಿ ಇವರನ್ನ ಜಿಲ್ಲಾ ಘಟಕದ ಅಧ್ಯಕ್ಷರನ್ನಾಗಿ ನೇಮಕ ಮಾಡಲಾಯಿತು. ಆಮ್ ಆದ್ಮಿ ಪಕ್ಷದ ನೂತನ ಜಿಲ್ಲಾಧ್ಯಕ್ಷರಾಗಿ ಸೇರ್ಪಡೆಗೊಂಡ ವೆಂಕಟಾಚಲಪತಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಜಿಲ್ಲೆಯಲ್ಲಿ ವ್ಯಾಪಕ ಭ್ರಷ್ಟಾಚಾರ ಆಗುತ್ತಿದ್ದು ಆಮ್ ಆದ್ಮಿ ಪಕ್ಷವು ಅವುಗಳ ವಿರುದ್ಧ ಸತತ ಹೋರಾಟವನ್ನ ನಿರಂತರವಾಗಿ ರೂಪಿಸಲಿದೆ. ಜೊತೆಗೆ ಜಿಲ್ಲೆಯಲ್ಲಿ ಜನಪರ ಮತ್ತು ಪಾರದರ್ಶಕ ಆಡಳಿತ ಹಾಗೂ ಪರ್ಯಾಯ ರಾಜಕಾರಣದ ಬಗ್ಗೆ ಜನತೆಗೆ ಅರಿವು ಮೂಡಿಸುವ ಕಾರ್ಯದಲ್ಲಿ ಸದಾ ನಿರತವಾಗಿರುತ್ತೆ. ದೀನದಲಿತರಿಗೆ, ಕಟ್ಟಕಡೆಯ ವ್ಯಕ್ತಿಗೆ ಸಂವಿಧಾನದ ಆಶಯಗಳನ್ನು ತಲುಪುವಂತೆ ಕಾಯಕವನ್ನ ಮಾಡ್ತೇನೆ. ಮುಂಬರುವ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಚುನಾವಣೆಗಳಲ್ಲಿ ಅಭ್ಯರ್ಥಿಗಳನ್ನ ಗೆಲ್ಲಿಸುವ ಪ್ರಯತ್ನವನ್ನ ಮಾಡುತ್ತೇನೆ ಹಾಗೂ ಜಿಲ್ಲೆಯಲ್ಲಿ ಪಕ್ಷವನ್ನ ಸಂಘಟಿಸುವ ಸಂಪೂರ್ಣ ವಿಶ್ವಾಸ ನನಗಿದೆ ಅಂತ ತಿಳಿಸಿದ್ರು. ಬಳಿಕ ರಾಜ್ಯ ಕಾರ್ಯಾಧ್ಯಕ್ಷ ಸೀತಾರಾಮ್ ಗುಂಡಪ್ಪ ಮಾತನಾಡಿ, ಅರವತ್ತೈದು ವರ್ಷಗಳ ನಂತರ ಕೂಡ ಭಾರತೀಯರು ಬೇರೆ ಎಲ್ಲದಕ್ಕಿಂತ ಹೆಚ್ಚಾಗಿ ಮಕ್ಕಳಿಗೆ ಶಿಕ್ಷಣ ಹಾಗೂ ಕುಟುಂಬಕ್ಕೆ ಆರೋಗ್ಯ ಸೇವೆಯನ್ನ ಬಯಸುತ್ತಿದ್ದಾರೆ ಎಂಬುದನ್ನ ಕಾಂಗ್ರೆಸ್, BJP ಪಕ್ಷಗಳು ಅರ್ಥ ಮಾಡಿಕೊಂಡಿಲ್ಲ. ಎಎಪಿಯು ಅವೆಲ್ಲವನ್ನ ಬದಲಾಯಿಸಿದೆ ಹಾಗೂ ಬದಲಾಯಿಸಲು ಮುನ್ನಡೆಯುತ್ತಿದೆ ಎಂದರು. ದಕ್ಷಿಣ ಕರ್ನಾಟಕ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಬಸವರಾಜ್ ಮುದಿಗೌಡರ್ ಮಾತನಾಡಿ, ಆಮ್ ಆದ್ಮಿ ಪಾರ್ಟಿಯು ದೆಹಲಿಯಲ್ಲಿ ಮೂರು ಬಾರಿ ಹಾಗೂ ಪಂಜಾಬ್ನಲ್ಲಿ ಮೊದಲ ಬಾರಿ ಅಧಿಕಾರಕ್ಕೆ ಬಂದಿದೆ. ಗೋವಾ ಚುನಾವಣೆಯಲ್ಲಿ ಶೇಕಡ ಆರಕ್ಕಿಂತಲೂ ಹೆಚ್ಚು ಮತ ಪಡೆದಿದ್ದೇವೆ. ಗುಜರಾತ್ನಲ್ಲಿ ಐವರು ಶಾಸಕರು ಆಯ್ಕೆಯಾಗಿದ್ದಾರೆ. ಈ ಮೂಲಕ ಆಮ್ ಆದ್ಮಿ ಪಾರ್ಟಿಯು ರಾಷ್ಟ್ರೀಯ ಪಕ್ಷದ ಸ್ಥಾನಮಾನಕ್ಕೆ ಅರ್ಹತೆ ಹೊಂದಿದೆ ಅಂತ ಹೇಳಿದ್ರು.
ಇಲ್ಲ ಸರ್. ಎಲ್ಲರಿಗೂ ನಮಸ್ಕಾರ. ಈ ಪತ್ರಿಕಾಗೋಷ್ಠಿಗೆ ಎಲ್ಲ ಜಿಲ್ಲೆಯ ಮಾಧ್ಯಮ ಮಿತ್ರರಿಗೆ ಸ್ವಾಗತವನ್ನು ಬಯಸುತ್ತಾ, ರಾಜ್ಯದಿಂದ ಮತ್ತೆ ಜಿಲ್ಲೆಯಿಂದ ಮತ್ತೆ ತಾಲೂಕುಗಳಿಂದ ಆಮ್ ಆದ್ಮಿ ಪಾರ್ಟಿಯ ಪದಾಧಿಕಾರಿಗಳು ಬಂದಿದ್ದಾರೆ. ಅವರ ಪರಿಚಯ ಮಾಡಿಕೊಡ್ತೀನಿ. ಮೊದಲನೇದಾಗಿ ರಾಜ್ಯದಿಂದ ಬಂದಿರತಕ್ಕಂಥವರು ಅದೇ ಇದು ಮೈಕ್ ಸೀತಾರಾಮ್ ಗುಂಡಪ್ಪನವರು, ಹಾಗೆ ದಕ್ಷಿಣ ಕರ್ನಾಟಕ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಆಗಿರ್ತಕ್ಕಂತಹ ಬಸವರಾಜ್ ಮುದಿಗೌಡರು ಬಂದಿದ್ದಾರೆ. ನನ್ನ ಎಡಭಾಗದಲ್ಲಿ ಲಾಸ್ಟಲ್ಲಿ ಕೂತಿದ್ದಾರೆ ಇವರು. ಮತ್ತೆ ನಮ್ಮ ರಾಜ್ಯ ಜಂಟಿ ಕಾರ್ಯದರ್ಶಿ ಆಗಿರ್ತಕ್ಕಂತಹ ರಾಜ್ಯದ ನಾಗರಾಜಣ್ಣವರು ಬಂದಿದ್ದಾರೆ, ನಾಗರಾಜಣ್ಣ ಬಾಲೂರು ನಾಗರಾಜ್. ಮತ್ತೆ ನನ್ನ ಪರಿಚಯ, ನಾನು ರಾಜ್ಯ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಸೊ ಇವತ್ತು ಈ ಪಕ್ಷಕ್ಕೆ ಸೇರ್ಪಡೆಯಾಗಿರ್ತ ಆಗಲೇ ಇರತಕ್ಕಂತಹ ನಮ್ಮ ಚಲಪತಿಯವರು ನಮ್ಮ ಎಡಭಾಗದಲ್ಲಿದ್ದಾರೆ. ಸೊ ಇವರ ಸೇರ್ಪಡೆ ಇವತ್ತು ಸುದ್ದಿಗೋಷ್ಠಿ. ಸೊ ಇದನ್ನ ಕುರಿತು ನಮ್ಮ ಬಸವರಾಜ್ ಮುದಿಗೌಡರು ಸ್ವಲ್ಪ ಮಾತಾಡಬೇಕು ಅಂತ ಕೇಳ್ಕೊಳ್ತೇನೆ.
ಕೋಲಾರ ಪತ್ರಿಕಾ ಮಾಧ್ಯಮ ಮತ್ತು ಟಿ ವಿ ಮಾಧ್ಯಮದ ಎಲ್ಲ ನಮ್ಮ ಮಿತ್ರರಿಗೆ ನೀವು ಇಷ್ಟು ಜನ ಇವತ್ತು ಇಲ್ಲಿ ಸೇರಿದ್ದೀರಿ, ತುಂಬ ಧನ್ಯವಾದ.
ಮುಖ್ಯವಾಗಿ ಇವತ್ತು ರಾಜಕೀಯ ಬೆಳವಣಿಗೆಗಳು ಏನು ನಡೀತಾ ಇದೆ ರಾಜ್ಯದಲ್ಲಿ, ಅದರಲ್ಲಿ ನಾವು ನೋಡ್ತಾ ಹೋದಂಗೆ ಕಾಂಗ್ರೆಸ್ ಆಗಲಿ, BJP ಆಗಲಿ, ಜೆ ಡಿ ಎಸ್ ಆಗಲಿ ಒಂಥರ ಮನೆ ಒಂದು ಮೂರು ಬಾಗಿಲು ಅನ್ನೋ ರೀತಿಯಲ್ಲಿ ಒಂದು ರಾಜಕಾರಣ, ಒಂದು ಹೊಂದಾಣಿಕೆ ರಾಜಕಾರಣ, ಒಂದು ಅವರ ಅವರವರ ಸ್ವಯಂ ಇಚ್ಛೆಗಳು, ಸ್ವಯಂ ಆಸ್ತಿಗಳು, ಸ್ವಯಂ ಪರಿವಾರಗಳ ಬೆಳವಣಿಗೆ ಇರುವಷ್ಟು ಕಾಳಜಿ ಜನರ ಪರವಾಗಿ ಇವತ್ತು ಕಾಳಜಿ ಉಳಿದಿಲ್ಲ ರಾಜಕಾರಣದಲ್ಲಿ. ಹಲವಾರು ಕೋಟ್ಯಾಂತರ ಜನ ಕನ್ನಡಿಗರು ಈ ರಾಜಕಾರಣಿಗಳನ್ನ ನಂಬಿ ನಮ್ಮ ಬಾಳು ಒಂದು ಇವರು ಬೆಳಗಿಸ್ತಾರೆ ಅನ್ನೋ ರೀತಿಯಲ್ಲಿ ಪಾಪ ಅವರು ಶ್ರಮಪಟ್ಟು ದುಡಿದು ಇವ್ರ ಕೈಗೆ ತೆರಿಗೆ ಕಟ್ಟಿ ನಮ್ಮ ಕೈಗೆ ಏನಾದ್ರು ಸಿಗುತ್ತಾ ಅಂತ ನೋಡ್ತಾ ಇದ್ರೆ ಇವರು ಚುನಾವಣೆ ಬಂದಾಗ ಒಂದ್ಸರ್ತಿ ಸಾವಿರನೋ ಎರಡ್ ಸಾವಿರನೋ ಅವರು ಮಖಕ್ಕೆ ಎಸೆದು ಇದು ನಿಮ್ದಿಷ್ಟೇ ವ್ಯಾಲ್ಯೂ, ಮುಂದೆ ನಮ್ಮ ಕಡೆ ಬರಬೇಡಿ ಅನ್ನೋ ರೀತಿಯಲ್ಲಿ ಒಂದು ರಾಜಕಾರಣ ಮಾಡ್ಕೊಂಡು ಹೊರಟಿದ್ದಾರೆ. ಇದು ಒಂಥರ ಎಲ್ಲ ನಾನು ಎಲ್ಲಿ ಹೋಗಿ ಮಾತಾಡಿದ್ರು ಒಂಥರ ಇದು ಇದೇ ನಾರ್ಮಲ್ ಸರ್, ಎಲ್ಲ ಕಡೆ ದುಡ್ಡೇ ಕೇಳ್ತಾರೆ ಸರ್, ಎಲ್ಲ ಕಡೆ ಜಾತಿ ಕೇಳ್ತಾರೆ.
ಇವತ್ತು ನಾ ಬೆಳಗ್ಗೆ ಕೋಲಾರಕ್ಕೆ ಬರ್ತಾ ಇರ್ಬೇಕಾದ್ರೆ ನನಗೆ ಒಂಥರ ಇಮೋಷನಲ್ ಆಗಿತ್ತು. ಐವತ್ತು ವರ್ಷ ಆದ್ಮೇಲೆ ನಾನು ಕೋಲಾರ ಸಿಟಿ ಒಳಗೆ ಬರ್ತಾ ಇದ್ದೀನಿ. ನಮ್ಮ ಅಂಕಲ್ ಸೋದರ ಮಾವ ಸ್ವಂತ ಅವ್ರು ಇಲ್ಲಿ ಡಿ ಎಸ್ ಪಿ ಆಗಿದ್ರು. ನಾವು ಚಿಕ್ಕವರಾಗಿದ್ದಾಗ ಕೋಲಾರ್ಗೆ ಗೋಲ್ಡ್ ಫೀಲ್ಡ್ಗೆಲ್ಲ ಬಂದು ಹೋಗ್ತಾ ಇದ್ವಿ. ನಂಗೆ ಆ ಜ್ಞಾಪಕ ಬಂತದು. ಈಗ ಬರ್ತಾ ಆಮ್ ಆದ್ಮಿ ಪಕ್ಷ ನಮ್ಮ ಬಸವರಾಜ್ ಅವರು ಹಾಗೆ ಹಾಗೂ ಸುರೇಶ್ ಅವ್ರು ಹೇಳ್ದಂಗೆ ಆಮ್ ಆದ್ಮಿ ಪಕ್ಷ ಇವತ್ತಿಂದ ಉದ್ದೇಶ ಶ್ರೀ ವೆಂಕಟಾಚಲಪತಿ ಅವರು ಸೇರ್ಪಡೆ ಹಾಗೂ ನಾವು ಮುಂಬರುವ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಎಲ್ಲ ಪುರಸಭೆ, ನಗರಸಭೆ ಏನೇನ್ ಇಲ್ಲಿ ಕಾರ್ಪೊರೇಷನ್ ಎಲೆಕ್ಷನ್ಗಳಿಲ್ಲ ಅಲ್ಲಿ ನಾವು ಅದರಲ್ಲಿ ನಾವು ಸ್ಪರ್ಧೆ ಮಾಡ್ತೀವಿ ಅಂತ. ಸೊ ಇದೊಂದು ಆಹ್ವಾನ ಸಹ ಅಂತಾನೆ ಇಟ್ಕೋಬಹುದು. ಯಾರು ಆಸಕ್ತಿ ಕಾಳಜಿ ಇದ್ದಾರೋ, ಭ್ರಷ್ಟಾಚಾರ ವಿರುದ್ಧ, ಕೋಮುವಾದದ ವಿರುದ್ಧ, ಅಪರಾಧದ ವಿರುದ್ಧ ಹೋರಾಟದಲ್ಲಿ ಸಕ್ರಿಯ ಆಗಿದ್ದಾರೋ, ಕಾಳಜಿ ಆಸಕ್ತಿ ಉಳ್ಳವರು ನಮ್ಮ ಪಕ್ಷಕ್ಕೆ ಸೇರ್ಪಡೆ ಆಗಬಹುದು. ಈಗ ಅವ್ರು ಹೇಳ್ದಂಗೆ ನಾವು.